ಮಹಾಗಣಾಧಿಪತಿಯ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಸೌಮ್ಯಾಯೈ ನಮಃ ಬಗ್ಗೆ ಓದ್ತೀನಿ. ಸಕಾರ ಸತ್ಯಮೃತಂ ಪ್ರಾಪ್ತಃ ಸೋಮಶ್ಚಕೀರ್ತ್ಯತೆ ಎಂಬ ಶ್ರುತ್ಯಾಧಾರದಂತೆ ಅಮೃತವಾಚ್ಯಳಾದ ಪರಬ್ರಹ್ಮ ಸ್ವರೂಪಿಣಿಯಾಗಿರುವವಳು. ಮುಂದಿನೆಯದ್ದು ಸದಾಶಿವ ಕುಟುಂಬಿನ್ಯೈ ನಮಃ. ಈಶ್ವರನ ಪತ್ನಿಯು, ಪರಬ್ರಹ್ಮಣ ಸಂಸಾರವೆನಿಸುವ ಪ್ರಪಂಚ ಸ್ವರೂಪವಾಗಿರುವವಳು. ಮುಂದಿನೆಯದ್ದು ಸವ್ಯಾಪಸವ್ಯ ಮಾರ್ಗಸ್ಥಾಯೈ ನಮಃ. ದೇವತಾ ಸಂಬಂಧವಾದ ಕರ್ಮಕ್ಕೆ ಸವ್ಯವೆಂದರೆ ಯಜ್ಞೋಪವೀತವನ್ನು ಬಲಗಡೆ ಹಾಕಿಕೊಂಡಿರುತ್ತೆ. ಲಯವಾಗಿರುವ ಪಿತೃ ಸಂಬಂಧವಾದ ಕರ್ಮಗಳಿಗೆ ಅಪಸವ್ಯವೆಂದರೆ ಯಜ್ಞೋಪವೀತವು ಎಡದ ಕಡೆಗೆ ಹಾಕಿಕೊಳ್ಳಲ್ಪಡುತ್ತದೆ. ಆದುದರಿಂದ ಸವ್ಯವು ಸೃಷ್ಟಿಸ್ಥಿತಿಗೆ ಸೇರಿದುದು, ಅಪಸವ್ಯವು ಲಯಕ್ಕೆ ಸೇರಿದುದು. ಅಂದರೆ ಸೃಷ್ಟಿ ಸ್ಥಿತಿ ಕಾರ್ಯದಲ್ಲೂ ಲಯ ಕಾರ್ಯದಲ್ಲೂ ನೆಲೆಸಿರುವವಳು. ಅಲ್ಲದೆ ಸವ್ಯವಾದ ದೇವತಾ ಕರ್ಮ ಮಾರ್ಗದಲ್ಲೂ ಅಪಸವ್ಯವಾದ ಪಿತೃಗಳ ಕರ್ಮ ಮಾರ್ಗದಲ್ಲೂ ಅನುಗ್ರಹ ಮಾಡುವವಳು. ಸವ್ಯವನ್ನೇ ದಕ್ಷಿಣಾಚಾರವೆಂದು ಅಪಸವ್ಯವನ್ನೇ ವಾಮಾಚಾರವೆಂದು ಹೇಳಬಹುದು. ದಕ್ಷಿಣಾಚಾರ ಪೂಜಾ ಕ್ರಮವು ವೇದ ಸಮ್ಮತವಾಗಿ ಸಾತ್ವಿಕವಾಗಿ ದೇವತೆಗಳ ಕ್ರಮಕ್ಕೆ ಸಂಬಂಧವಾದುದು. ವಾಮಾಚಾರ ಪೂಜಾ ಕ್ರಮವು ಅವೈದಿಕವೆನಿಸಿ ರಾಜಸ ತಾಮಸವಾಗಿ ರಾಕ್ಷಸೀ ಕ್ರಮಕ್ಕೆ ಸಂಬಂಧವಾದುದು. ಪುರಾಣೇತಿಹಾಸಗಳಲ್ಲಿ ರಾಕ್ಷಸರಿಂದ ಆಚರಿತವಾಗಿದ್ದ ಯಜ್ಞ ಮತ್ತು ಪೂಜಾ ಕ್ರಮಗಳನ್ನು ನೋಡಿದರೆ ವಾಮಾಚಾರವೆಂದು ಸ್ಪಷ್ಟಪಡುವುದು. ಪ್ರಹ್ಲಾದ, ಬಲಿ, ವಿಭೀಷಣ ಜನ್ಮತಃ ರಾಕ್ಷಸರಾದರೂ ರಾಕ್ಷಸ ಕೃತ್ಯಗಳೇ ಇರಲಿಲ್ಲ. ಶ್ರೀದೇವಿಯೇ ರಾಕ್ಷಸರಿಗೂ ರಾಜಸ ತಾಮಸ ಸ್ವರೂಪವಾದ ಶಕ್ತಿಯನ್ನು ಜಗತ್ತಿನ ಸೃಷ್ಟಿ ಸ್ಥಿತಿ ಕಾರ್ಯಗಳಿಗೋಸ್ಕರ ಅನುಗ್ರಹಿಸುವವಳು. ಅಂದರೆ ಮನುಷ್ಯರಾಗಿ ರಾಕ್ಷಸೀ ಸ್ವಭಾವವಾದ ವಾಮಾಚಾರ ಪದ್ಧತಿಯನ್ನು ಅನುಸರಿಸಿದರೆ ಅಧಪತನವಾಗುವರೆಂಬುದರಲ್ಲಿ ಸಂಶಯವಿಲ್ಲ. ಆದುದರಿಂದ ರಾಕ್ಷಸೀ ಕ್ರಮದ ಪೂಜೆಗೆ ತಕ್ಕಂತೆ ಫಲವನ್ನು ಕೊಡಲು ಶ್ರೀದೇವಿಯು ವಾಮ ಮಾರ್ಗದಲ್ಲೂ ನೆಲೆಸಿರುವವಳು. ದೇವತಾಯೋಗ್ಯವಾದ ಕರ್ಮ ಮಾರ್ಗದ ಪೂಜೆಗೆ ತಕ್ಕಂತೆ ಫಲವನ್ನು ಕೊಡಲು ದಕ್ಷಿಣಾಚಾರ ಮಾರ್ಗದಲ್ಲೂ ನೆಲೆಸಿರುವವಳು. ವಾಮಾಚಾರ ದಕ್ಷಿಣಾಚಾರ ಮಾರ್ಗಗಳಿಗಿಂತ ಜ್ಞಾನ ಮಾರ್ಗದ ದಾರಿಯಾಗಿ ಮೋಕ್ಷವನ್ನು ಕೊಡುವ ಸಮಯಾಚಾರ ಮಾರ್ಗವು ಅತ್ಯಂತ ಶ್ರೇಷ್ಠವಾದುದು. ಸವ್ಯವೆಂದರೆ ಬಲಭಾಗದ ಸೂರ್ಯನಾಡಿಯು, ಅಪಸವ್ಯವೆಂದರೆ ಎಡಭಾಗದ ಚಂದ್ರನಾಡಿಯು. ಈ ಎರಡೂ ಮಾರ್ಗಗಳಲ್ಲಿ ಶ್ವಾಸೋಚ್ಛ್ವಾಸವನ್ನುಂಟು ಮಾಡುವ ಹಂಸ ಸ್ವರೂಪಿಣಿಯಾಗಿರುವವಳು. ಶ್ರೀಮಾತ್ರೇ ನಮಃ.